ಮಾನ್ಯ ಬಂಧುಗಳೇ, ದಿನಾಂಕ 18-4-2025ರಂದು ನಡೆದಿರ್ತಕ್ಕಂಥ ವಾಜಮಂಗಲದಲ್ಲಿ ನಡೆದಿರ್ತಕ್ಕಂಥ ambedkar ಅವರ ಭಾವಚಿತ್ರಕ್ಕೆ ಅಪಮಾನ ಎಸಗಿರ್ತಕ್ಕಂಥ ಕಿಡಿಗೇಡಿಗಳನ್ನ ಇನ್ನೂ ಕೂಡ ಪೊಲೀಸ್ ಇಲಾಖೆ ಬಂಧಿಸಿಲ್ಲ ಮತ್ತು ಯಾವುದೇ ಪ್ರಯತ್ನಗಳು ಕೂಡ ಯಶಸ್ವಿಯಾಗಿಲ್ಲ. ಇದೇ ರೀತಿ ಕಳೆದ 3 ತಿಂಗಳ ಹಿಂದೆ ಸಿಂಧುವಳ್ಳಿ ಗ್ರಾಮದಲ್ಲೂ ಕೂಡ ಇದೇ ರೀತಿ ಒಂದು ಘಟನೆ ನಡೆದಿತ್ತು. ಅದರ ಒಂದು ದೂರು ಕೂಡ ದಾಖಲು ಮಾಡಿದ್ರು ಕೂಡ ಇನ್ನೂ ಕೂಡ ಅಪರಾಧಿಗಳನ್ನ ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ, ಸಂಬಂಧಪಟ್ಟಂಥ ಇಲಾಖೆ, ರಾಜ್ಯ ಸರ್ಕಾರ ಇದರ ಬಗ್ಗೆ ಯಾವುದೂ ಕೂಡ ಗಮನ ಹರಿಸಿಲ್ಲ. ಇದೆಲ್ಲವನ್ನು ಕೂಡ ಪರಿಗಣಿಸಿ ದಿನಾಂಕ 29-4-2025ರ ಮಂಗಳವಾರ 10 ಗಂಟೆಗೆ ವಾಜಮಂಗಲದಿಂದ ಸಿದ್ಧಾರ್ಥನಗರದಲ್ಲಿರ್ತಕ್ಕಂಥ ಬುದ್ಧಮ ಪ್ರತಿಮೆ ಹತ್ತಿರ ನಾವೆಲ್ಲರೂ ಕೂಡ ಸೇರುವಂಥದ್ದು, ನಮ್ಮ ಮನದಾಳದ ಮಾತನ್ನು ಹಂಚ್ಕೊಳ್ಳತಕ್ಕಂಥದ್ದು ಮತ್ತು ಆಳುವಂಥ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ಕೊಡುವಂಥ ದೃಷ್ಟಿಯಲ್ಲಿ ಈ ಒಂದು ಪ್ರತಿಭಟನಾ ರ್ಯಾಲಿ ನಾಳೆ ಇರೋದ್ರಿಂದ ತಾವೆಲ್ಲರೂ ಕೂಡ ಈ ಒಂದು ಪ್ರತಿಭಟನಾ ರ್ಯಾಲಿಗೆ ambedkar ಅವರ ಅನುಯಾಯಿಗಳು, ಬುದ್ಧರ ಅನುಯಾಯಿಗಳು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನಡ್ಕೊಂಡಾದರೂ ಬರ್ಬೋದು, ವೆಹಿಕಲಲ್ಲಾದರೂ ಕೂಡ ಬರ್ಬೋದು. ಎಲ್ಲ ಮಹಿಳೆಯರು, ಪುರುಷರು, ಯುವಕರು, ವಿದ್ಯಾವಂತರು, mysore ತಾಲೂಕಿನ ಎಲ್ಲ ಪ್ರಗತಿಪರರು, ಚಿಂತಕರು, ಸಾಹಿತಿಗಳು ಮತ್ತು ಮುಖ್ಯವಾಗಿ ಅಶೋಕಪುರಂ, ಗಾಂಧಿನಗರ, ಪಡವರಹಳ್ಳಿ, ಕುಕ್ರಳ್ಳಿ ಈ ಥರ ಗ್ರಾಮದಿಂದ ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕು. ಉಳಿದಂಥ ಗ್ರಾಮದಿಂದ ಕೂಡ ಬರಬೇಕು, ನಗರ ಪ್ರದೇಶದಿಂದನೂ ಕೂಡ ಬರಬೇಕು ಮತ್ತು ವಿವಿಧ ಜಿಲ್ಲೆಗಳಿಂದನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಬಾಬಾ ಸಾಹೇಬ್ ambedkar ಆಗಿರ್ತಕ್ಕಂಥ ಅಪಮಾನವನ್ನು ಖಂಡಿಸಿ ಈ ಬೃಹತ್ ರ್ಯಾಲಿಗೆ ನೀವೆಲ್ಲರೂ ಕೂಡ ಸಾಕ್ಷಿತರಾಗಬೇಕು. ಮತ್ತು ಮತ್ತೆಲ್ಲೂ ಕೂಡ ಈ ಘಟನೆ ನಡೆದೇ ರೀತಿಯಲ್ಲಿ ನಾವು ನಮ್ಮ ಎಚ್ಚರಿಕೆ ಮತ್ತು ನಮ್ಮ ಬೇಡಿಕೆಗಳನ್ನು ಕೂಡ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಮನವಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತೇಳಿ ನಮ್ಮ ambedkar ಹೋರಾಟ ಸಮಿತಿ ನಿಮ್ಮನ್ನು ಮನವಿ ಮಾಡ್ತಾಯಿದೆ. ಇದನ್ನು ನೇರವಾಗಿ ನಿಮ್ಮನ್ನು ಭೇಟಿ ಮಾಡಲಿಕ್ಕಾಗದೇ ಇರ್ಬೋದು ಅಥವಾ ಕರಪತ್ರ ತಲುಪದೇ ಇರ್ಬೋದು. ನಾವು ನಿನ್ನೆ ಮಾಧ್ಯಮದ ಮೂಲಕ ನಾವು ಮನವಿಯನ್ನು ಮಾಡಿದ್ದೀವಿ. ತಾವೆಲ್ಲರೂ ಕೂಡ ಬರಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ವೈಯಕ್ತಿಕವಾಗಿ ಮನವಿ ಮಾಡ್ತಾಯಿದ್ದೀನಿ. ನಾನು ಮಾಜಿ ಮೇಯರ್ ಪುರುಷೋತ್ತಮ್.
ಸಂವಿಧಾನ ಪೀಠಿಕೆ.